ಹಲೋ.
ನಾಗರಾಜ್ ಕುಡುಪಲಿ ಅವರಾ?
ಅಕ್ಕ ಹೇಳಕ್ಕ.
ಏನ್ ಅಂಕಲ್ ಆರಾಮ?
ಹೇಳಕ್ಕ.
ಏನ್ ಅಂಕಲ್ ಆರಾಮ ಅಂದೆ. ಮುತಾಲಿಕ್ ಜಿ ಅವ್ರ ಬಗ್ಗೆ ಏನು ಹುಚ್ಚನಾಯಿ ಕಚ್ಚದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ, ಯಾಕೆ ಕಡಿತಾ ಇದೆಯಾ?
ಯಾವಾಗಕ್ಕ?
ಯಾವಾಗಕ್ಕ ವಿಡಿಯೋ ಕಳಿಸ್ಬೇಕಾ?
ಹಾ ಕಳಸಕ್ಕ.
ಅವರು ಬಂಟ್ವಾಳದಲ್ಲಾದ್ರೂ ಎಲೆಕ್ಷನ್ ನಿಲ್ತಾರೆ, ಕಾರ್ಕಳದಲ್ಲಾದ್ರೂ ನಿಲ್ತಾರೆ, ನಿಮ್ಗೆ ಯಾಕ್ರಿ ಉರಿ?
ಹಾ
ನಿಮ್ಗೆ ಟಿಕೆಟ್ ಸಿಕ್ಕಿಲ್ಲ, ಬೇರೆಯವ್ರು ನಿಲ್ತಾರೆ ಅಂತಂದ್ರೆ ನಿಮ್ಗೆ ಯಾಕೆ ಉರಿ?
ಇಲ್ಲ, ನಾನು ಅಲ್ಲೇ ಬಂದು ನಿಂದ್ರ ತನಕ.
ಎಲ್ಲಿ?
ಬಂಟ್ವಾಳ ಮತ್ತು ಇದು ಎರಡು ಕಡೆನೂ ನಾನು ಅರ್ಜಿ ಕೊಡ್ತೇನೆ ಅಲ್ಲಿ. ನಾನು ನಾಳೆ ಪ್ರಚಾರಕ್ಕೆ ಬರ್ತೀನಿ ಅಲ್ಲಿ ಬಂಟ್ವಾಳಕ್ಕೆ.
ಮೆಟ್ಟ ಮೆಟ್ಟಲ್ಲಿ ಬೂಟ್ ಅಲ್ಲ, ಮೆಟ್ಟ ಮೆಟ್ಟಲ್ಲಿ ಬೂಟ್ ಬೂಟಲ್ಲಿ ಒಡೆದು ಓಡಿಸ್ತೀವಿ ಕರಾವಳಿ ಜನಗಳು.
ಅದಕ್ಕೆ ಯಾರನ್ನ?
ಯಾರನ್ನ?
ಯಾಕೆ ಅರ್ಜಿ ಕೊಡಕ್ ನಮಗೆ ಪ್ರಜಾಪ್ರಭುತ್ವದ ಹಕ್ಕಿಲ್ವಾ?
ಅವ್ರಿಗೆ ನಿಲ್ಲದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿಲ್ವಾ? ನಿಮ್ಮ ಹತ್ರ ಕೇಳ್ಬೇಕಾ?
ನಿಲ್ಬಾಡ್ರಿ ಅಂತ ನಾನೇ ಕೇಳಿದ್ದೇನೆ.
ನಿನ್ನ ಯಾರು ಓಟ್ ಹಾಕಲ್ಲ ಅಂತ ಯಾಕ್ರಿ ಹೇಳ್ತೀರಾ ನೀವು?
ಯಾರಿಗೆ?
ಪ್ರಮೋದ್ ಮುತಾಲಿಕ್ ಜಿ ಅವ್ರ ಬಗ್ಗೆ ಯಾಕೆ ಮಾತಾಡಿದೀರಾ ನೀವು?
ನಾವು ನೀವು ಹೇಳೋ ಹೆಸರು ನಾನು ಹೇಳೇ ಇಲ್ಲ.
ನಿಮ್ಗೇನ್ ಹಕ್ಕಿದೆ?
ಎಲ್ಲಾರು ನಾನು ಹೇಳಿದ್ರು ನನಗೆ ಕಳಿಸ್ಬಿಟ್ರಿ ಅದನ್ನ.
ಎಲ್ಲಿ ಎಲ್ಲಿ ಏನ್ ಹೇಳಿಲ್ಲ? ಮತ್ ಸುಮ್ನೆ ಫೋನ್ ಮಾಡೋದಕ್ಕೆ ನಮ್ಗೇನ್ ಹುಚ್ಚ?
ಹುಚ್ಚಿಲ್ಲ ಪಚ್ಚಿಲ್ಲ, ನೀವು ಮೊದಲು ಎವಿಡೆನ್ಸ್ ಕೊಡ್ರಿ, ಆಮೇಲೆ ಹೇಳ್ರಿ ನೀವು.
ಏನ್ ಎವಿಡೆನ್ಸ್ ಕೊಡೋದು? ಮೊದ್ಲು ನೆಟ್ಗೆ ಗೋಡ್ಸೆಜಿ ಅನ್ನೋ ಹೆಸರನ್ನ ಗೂಡ್ಸೆ ಗೂಡ್ಸೆ ಅಂತ ಹೇಳ್ಬೇಡಿ, ಗೊತ್ತಾಯ್ತಾ? ನಿಮ್ ತಲೆ ಒಳಗಡೆ ಇರೋ ಕೆಟ್ಟ ಆಲೋಚನೆಗಳ ಗೂಡ್ಸಿದೆ ನೋಡಿ, ಅದನ್ನ ಮೊದ್ಲು ಕಿತ್ತು ಒಗೀರಿ. ಒಬ್ಬ ಲಾಯರ್ ಆಗಿ ವಿದ್ಯಾವಂತರಾಗಿ ಒಂದು ಹೆಸರುಗಳನ್ನ ನೆಟ್ಟಗೆ ಉಚ್ಚಾರ ಮಾಡಕ್ ಬರಲ್ಲ ನಿಮ್ಗೆ. ಗೋಡ್ಸೆಜಿ ಅನ್ನೋ ಹೆಸರನ್ನ ಗೂಡ್ಸೆ ಅಂತ ಬರಿತೀರಿ, ಗೂಡ್ಸೆ ಅಂತ ಹೇಳ್ತೀರಿ. ನೀವೇನ್ರಿ ವಕೀಲ್ಕೆ ಕಲ್ತಿರೋದ್ ನೀವು? ನಿಮ್ ಕಾಮನ್ ಸೆನ್ಸ್ ಇಲ್ವಾ ಸ್ವಲ್ಪನು?
GUDSE ಏನ್ ಓದಿಯಮ್ಮ ನೀನು?
ಏನು ಗೋಡ್ಸೆಗೂನು ಗೂಡ್ಸೆಗೂನು ವ್ಯತ್ಯಾಸ ಇದೆ.
ಏನ್ ಓದಿಯಮ್ಮ ನೀನು? ಅಕ್ಕ ಅಕ್ಕ ಏನ್ ಓದಿದಿ?
ನಂದು MCom ಆಗಿದೆ.
MCom ಆಗಿದೆಯಾ? ಗೂಡ್ಸೆ ಸ್ಪೆಲ್ಲಿಂಗ್ ಏನು?
ಏನು ಗೂಡ್ಸೆ ಅಲ್ರಿ ನಿಮ್ ಪಿಂಡ, ಗೋಡ್ಸೆ ಅದು.
ಗೂಡ್ಸೆ ಗೂಡ್ಸೆ ಅಲ್ಲ, GUDSE.
ಏ ನಿನ್ ಪಿಂಡ, ನಿನ್ ಪಿಂಡ ಏನು?
Godse it means what it means? What is it means? Godse means what ಮಾ?
Nathuram Godse, ನಾಥೂರಾಮ್ ಗೋಡ್ಸೆ.
ಅಕ್ಕ ಅಕ್ಕರ, ಗೂಡ್ಸೆ ಮೀನ್ಸ್ what?
ಏನು ನಿನ್ ಪಿಂಡ ಗೂಡ್ಸೆ?
ಗೂಡ್ಸೆಗೂ ನಿಮಗೆ ಸಂಬಂಧ ಏನು?
ಏನು
ನಮ್ಮ ಗಾಂಧೀಜಿ ಕೊಂದಂತ ಗೂಡ್ಸೆ,
ರಾಹುಲ್ ಗಾಂಧಿಗೂ ನಿನ್ಗೂ ಏನೋ ಸಂಬಂಧ?
ಗೂಡ್ಸೆಗೂ ನಿಮಗೆ ಏನ್ ಸಂಬಂಧ?
ಏ ನಮ್ಮ ಸಾವಿರ ಸಂಬಂಧ ಇರ್ಲಿ, ನಿನ್ಗೆ ಯಾಕಲ್ಲ ತಿಕ್ಕಾಗನ್ಸಲಿ ಮೆಂಟ್ರಿಕೆ?
ಗೂಡ್ಸೆಗೆ ಧಿಕ್ಕಾರ,
ಏ ರಾಹುಲ್ ಗಾಂಧಿಗ್ ಧಿಕ್ಕಾರ,
ಗೂಡ್ಸೆಗೆ ಧಿಕ್ಕಾರ.
ನಾಗರಾಜ್ ಕುಡಪಲ್ಲಿಗೆ ಮೆಟ್ಟಿನ ಹಾರ.
ಗಾಂಧೀಜಿ ಕೊಂದಂತ ಗೂಡ್ಸೆಗೆ ಧಿಕ್ಕಾರ,
ಏ ರಾಹುಲ್, ನೀನು ನಾಗರಾಜ್
ಗಾಂಧೀಜಿ ಕೊಂದಂತ ಗೂಡ್ಸೆ ಭಯೋತ್ಪಾದಕ ಧಿಕ್ಕಾರ,
ಅಲ್ಲ, ನಾಗರಾಜ್ ಕುಡಪಲ್ಲಿಗೆ ಮೆಟ್ಟಿನ ಹಾರ, ನಾಗರಾಜ್ ಕುಡಪಲ್ಲಿಗೆ ಮೆಟ್ಟಿನ ಹಾರ, ನಾಗರಾಜ್ ಕುಡಪಲ್ಲಿಗೆ ಮೆಟ್ಟಿನ ಹಾರ, ನಾಗರಾಜ್ ಕುಡಪಲ್ಲಿಗೆ ಮೆಟ್ಟಿನ ಹಾರ, ನಾಗರಾಜ್ ಕುಡಪಲ್ಲಿಗೆ ಹಾರ ನಾಗರಾಜ್ ಕುಡಪಲ್ಲಿ ಮೆಟ್ಟೆ ನಿನ್ನ ಸಂಸ್ಕಾರ.
ಗೂಡ್ಸೆಗೆ ಧಿಕ್ಕಾರ, ಗೂಡ್ಸೆಗೆ ಧಿಕ್ಕಾರ, ಗೂಡ್ಸೆಗೆ ಧಿಕ್ಕಾರ, ಗೂಡ್ಸೆಗೆ ಧಿಕ್ಕಾರ. ರಾಹುಲ್ ಗಾಂಧಿ ಕೊಂದಂತ ಗೂಡ್ಸೆಗೆ ಧಿಕ್ಕಾರ, ಅದು ನಿಮ್ಮ ಸಂಸ್ಕಾರ, ಸಂಸ್ಕಾರ ನಿಮ್ದದ.
ಏ ಹುಚ್ಚ ಹುಚ್ಚ ಹುಚ್ಚ, ಏ ಹುಚ್ಚ, ನೀನ್ ದೊಡ್ಡ ಹುಚ್ಚ ಕಣೋ.
ಎಂತ ಸಂಸ್ಕಾರಪ್ಪ ನಿಮ್ದು? ಅಬ್ಬಬ್ಬಬ್ಬ, ಯವ್ವ ಯಾಕ ಜಗನ್ಮಾತೆ ನೀನು. ಅಯ್ಯಯ್ಯ ಬಾರ ಯವ್ವ, ಮೊದಲು ಮೆಟ್ಟಲು ಹೊಡಿಬಾ, ನನ್ನ ಬಸ್ ಸ್ಟ್ಯಾಂಡ್ ನಿಂದಿರ್ತಾನೆ.
ಏನ ಜಗಳ ಮಾಡ್ತಾ ಇರೋದು? ಇನ್ನೊಂದ್ ಸತಿ ಶ್ರೀರಾಮ್ ಸೇನೆ ಬಗ್ಗೆ ಆಗ್ಲಿ, ಮುತಾಲಿಕ್ ಜಿ ಬಗ್ಗೆ ಆಗ್ಲಿ, ಗೋಡ್ಸೆ ಜಿ ಬಗ್ಗೆ ಆಗ್ಲಿ, ಸಾವರ್ಕರ್ ಜಿ ಬಗ್ಗೆ ಆಗ್ಲಿ ಮಾತಾಡಿದ್ರೆ ನಿನ್ಗೇನೋ ರೈಟ್ಸ್ ಇದೆ?
ನೀನು ಬಂದು ಮೆಟ್ಟಲು ಹೊಡಿಬೇಕಷ್ಟೇ ನನ್ನ. SP ಆಫೀಸ್ನಾಗ ಬಂದು ಹೊಡಿಬೇಕು ನನ್ನ. ನೀವು ಹೆಂಗೆ, ನೀವು ಯಾವ ನಮೂನೆ ಅದೀರಿ ಅನ್ನೋದು ಜನಕ್ಕೆ ಗೊತ್ತಾಗಬೇಕು.
ನಿನ್ಗೇನೋ
ನೀವು ಯಾವ ನಮೂನೆ ಅದೀರಿ ಅನ್ನೋದು ಜನಕ್ಕೆ ಗೊತ್ತಾಗಬೇಕು.
ಏ ನೀನ್ ಅಲ್ಲ, ನಿನ್ನ ಮನೆ ಮುರಿಯೋದಲ್ಲ, ನೀನು ಹಲ್ ಮುರಿಯೋರಿಲ್ಲ ಕಣೋ.
ಸುಮ್ಮನೆ ಯಾಕಮ್ಮ ನೀನು ನೀನು ಶ್ರೀರಾಮ್ ಸೇನೆ ಇದಾರೆ ಅಲ್ಲಿ, ನೀವು ಶ್ರೀರಾಮ್ ಸೇನೆ ಹೆಸರ ಮೇಲೆ ಕೆಡಿಸ್ಬೇಡ್ರಿ.
ಅಲ್ಲಿ ಯಾರೋ ಬಂದು ಏ ಏ ಮೆಟ್ ತಗೊಂಡ್ ನೋಡಿದ್ರೆ ಶ್ರೀರಾಮ್ ಸೇನೆ ಬಗ್ಗೆ ಮಾತಾಡೋದು ನಿನ್ನಂತ ಗುಲಾಮನಿಗೆ ಅರ್ಹತೆ ಇಲ್ಲ.
ಅದು ಒಳ್ಳೆ ಸಂಘಟನೆ ಅದು. ಅಲ್ಲಮ್ಮ, ಅದು ಒಳ್ಳೆ ಸಂಘಟನೆ ಅದು.
ನಿನ್ನಂತ ಗುಲಾಮನಿಗೆ ಶ್ರೀರಾಮ್ ಸೇನೆ ಹೆಸರು ಹೇಳೋ ಅರ್ಹತೆ ಇಲ್ಲ ನಿನಗೆ.
ನೀವು ಹೊಲಸು ಹೊಲಸು ಮಾತಾಡಿ ಪಾಪ ಅವ್ರಿಗೆ.
ನಿನ್ನ ಮನೆ ಮುರಿಯೋದಲ್ಲ ಕಣೋ, ಅಲ್ಲಿ ಯಾರೋ ಬಂದಿದ್ರಲ್ಲ ನಿನ್ ಮನೆ ಮುರಿಯೋದಕ್ಕೆ, ನಿನ್ನ ಹಲ್ಲು ಮುರಿದು ಹೋಗ್ಬೇಕಿತ್ತು, ನಿನ್ ಕೈ ಕಾಲು ಮುರಿದು ಹೋಗ್ಬೇಕಿತ್ತು, ಬಿಟ್ಟು ಹೋದ್ರು. ನಾನಾದ್ರೆ ನಿನ್ನ ಕೈ ಕಾಲು ಮುರಿತಾ ಇದ್ದೆ ಮಿಂಡ್ರಿ ಮಗನೇ, ಮಿಂಡ್ರಿ ಮಗನೇ, ನಾನಾದ್ರೆ ನಿನ್ನ ಕೈ ಕಾಲು ಮುರಿತಾ ಇದ್ದೆ.
ಹೌದಾ?
ನಿನಗೇನ್ ನೈತಿಕತೆ ಇದೆ ನಿನಗೆ ಹಿಂದುತ್ವದ ಬಗ್ಗೆ ಮಾತಾಡೋದಕ್ಕೆ? ಬಾಯಿಗೆ ಬಂದಂಗ್ ಮಾತಾಡ್ತೀಯ, ಬಾಯಿಗೆ ಬಂದಂಗ.
ಯಾರು?
ಏನು ನೀನು ಒಬ್ಬ ವಕೀಲಾಗಿ ನಿನ್ಗೆ ಹೆಂಗ್ ಮಾತಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನಗೆ. ವಯಸ್ಸಾಗಿದೆ, ಕತ್ತೆಗಾದಂಗ್ ವಯಸ್ಸಾಗಿದೆ ನಿನಗೆ.
ಹೌದಾ?
ನಿನ್ ಪಕ್ಷದವ್ರ ಬಗ್ಗೆ ಮಾತಾಡ್ಕೊಳ್ಳೋ, ನಿನಗೇನು ಹಿಂದುತ್ವದ ಬಗ್ಗೆ, ಹಿಂದೂ ಸಂಘಟನೆಗಳ ಬಗ್ಗೆ ಮಾತಾಡೋ ಏನ್ ರೈಟ್ಸ್ ಇದೆ ನಿನಗೆ?
ವಕೀಲಿಕೆ ಇಂಗ್ಲಿಷ್ ಮಾಡಿದ್ದಾರಮ್ಮ
ಯಾರು ಕೊಟ್ಟಿದ್ ನಿನಗೆ ಅಧಿಕಾರ? ನೀನೇನ್ ಪ್ರಶ್ನಾತೀತನ ನೀನು? ಏನು ಕಾಂಗ್ರೆಸ್ ಪಕ್ಷದವ್ರು ಪ್ರಶ್ನಾತೀತರಾಗೋದ್ರೆ ನೀವೇನ್ ಸರ್ವಾಧಿಕಾರಿಗಳ ನೀವು? ನಿಮ್ಮನ್ನ ಯಾರು ಪ್ರಶ್ನೆ ಮಾಡ್ಬಾರ್ದಾ? ಯಾರು ಪ್ರಶ್ನೆ ಮಾಡ್ಬಾರ್ದಾ ನಿಮ್ಮನ್ನ? ನೀವು ನಮ್ಮನ್ನ ಪ್ರಶ್ನೆ ಮಾಡಲ್ವಾ? ನೀನು ಪಕ್ಷಗಳ ಬಗ್ಗೆ ನೋಡ, ಪಕ್ಷಗಳ ಬಗ್ಗೆ ಮಾತಾಡ್ಕೊಳ್ಳಿ, ಹಿಂದೂ ಸಂಘಟನೆ ಬಗ್ಗೆ ಮಾತಾಡೋದು ನಿನಗೇನು ಯೋಗ್ಯತೆ?
ಅಂದ್ರೆ ಕಾಂಗ್ರೆಸ್ನವ್ರು ಅಷ್ಟನ್ನು ಹೊಡಿತೀರ ನೀವು? ನಮ್ ಕಾಂಗ್ರೆಸ್ನವ್ರು ಹೊಡಿತೀರ ನೀವು?
ಏ
ನಾನು ಕಾಂಗ್ರೆಸ್ಗೆ ನಾಮಿನೇಷನ್ ಹಾಕ್ತೇನೆ, ಕಾರ್ ಕಳ್ಕೊ ಬಂದ್ ಹಾಕ್ತಾನೆ, ಬಟ್ ಕಳ್ಕೊ ಬಂದ್ ಹಾಕ್ತಾನೆ.
ಅಲ್ಲ, ಏ ನಿನಗ್ ಬಟ್ಕ ನೋಡೋ ನೋಡ ನೋಡ, ಅಲ್ಲ ನೋಡ, ನಿನ್ನನ್ ಯಾಕಲ್ಲ ಸಾಯಿಸ್ತಾರೆ ಹುಚ್ಚು ನಾಯಿಗೆ?
ನಾನು ನಾಳೆ ಬರ್ತಾನೆ, ಬಂದ್ ಅರ್ಜಿ ಹಾಕ್ತಾನೆ. ಕಾರ್ ಕಳ್ಕ ಬಟ್ ಕಳ್ಕ ನೀವು ಸಾಯಿಸ್ಬೇಕು, ನನ್ನ ಮರ್ಡರ್ ಮಾಡ್ಬೇಕು ನೀವು. ನೀವು ಮರ್ಡರ್ ಮಾಡ್ಬೇಕು, ಕೈಕಾಲು ಮಾಡ್ಬೇಕಾ?
ಅಲ್ಲ ನೋಡ, ಹುಚ್ಚು ನಾಯಿಗೆ ಸಾಯಿಸೋ ಅವಶ್ಯಕತೆ ಇಲ್ಲ.
ನಾನು ಅದನ್ನ ಕೇಳ್ತೇನೆ, 326 IPC ಹಾಕಿ ನಿಮ್ಮನ್ನ ಜೈಲಿಗೆ ಕಳಿಸ್ತೇನೆ.
ಏ ಮಿಂಡ್ರಿಕೆ ಕೇಳ, ನಿನ್ನಂತ ಹುಚ್ಚು ನಾಯಿಗೆ ಸಾಯಿಸೋ ಅವಶ್ಯಕತೆ.
ನೀವು ನನ್ನೇನಾರ ಕೈಕಾಲು ಮಾಡಿದ್ರೆ ನೀವು ಒಟ್ಟು ಜೈಲಿಗೆ ಇರ್ತೀರಿ, ನಿಮ್ ಫ್ಯಾಮಿಲಿ ಅಷ್ಟು ಜೈಲಿಗೆ ಇರ್ತೈತಿ.
ಏ ಕೇಳ ಕುಡ್ಕ ನನ್ ಮಗನೇ, ನಿನ್ ಬಾಯಿಗೆ ಮಣ್ಣಾಕ. ಏ ನಿನ್ ಬಾಯಿಗೆ ಮಣ್ಣಾಕ ಕೇಳಿಲ್ಲ, ನಿನ್ನಂತ ಹುಚ್ಚು ನಾಯಿಗೆ.
ನಾನು ಮಣ್ಣರ ಹಾಕ್ರಿ, ಏನಾರ ಹಾಕ್ರಿ, ನನ್ನ ಭಯ ಕೆರ ಹಾಕ್ರಿ, ಆದ್ರೆ ನೀವು ನನ್ನ ಹೊಡೆದ್ರೆ ಜೈಲ್ಗಿರ್ತೀರಿ.
ಏ ಕೇಳ, ಏ ಕೇಳ ಮಿಂಡ್ರಿ ಮಗನೇ, ಏ ಕೇಳ ಮಿಂಡ್ರಿ ಮಗನೇ, ನಿನ್ನಂತ ಹುಚ್ಚು ನಾಯಿಗೆ ಹೊಡೆದು ಸಾಯಿಸೋ ಅವಶ್ಯಕತೆ ಇಲ್ಲ ಲೇ ಮಿಂಡ್ರಿ ಮಗನೇ.
ನಾನು ಬರೆದಿಟ್ಟೋನಿ, ಈ ಕೇಸ್ ಐತಿ, ಹೈಕೋರ್ಟ್ನ ಕೇಸ್ ಐತಿ, ನೀವು ನನಗೆ ಬೆದರಿಕೆ ಹಾಕ್ತೀರಿ ಅಂತ ಈಗ ಇದನ್ನ ಅಷ್ಟು ರೆಕಾರ್ಡ್ ಮಾಡಿದ್ದೇನೆ.
ಹುಚ್ಚ. ಏ ಕೇಳ ಮಾಡ್ಕಳಲೇ ಮಾಡ್ಕಳ.
ಈ ವಸ್ತು ನಾಳೆ ಹೈಕೋರ್ಟಿಗೆ ಕೊಡ್ತೇನೆ, ನಾನು ಹೈಕೋರ್ಟಿಗೆ ಸಬ್ಮಿಟ್ ಮಾಡ್ತೇನೆ.
ಗಂಡಸರು ಫೋನ್ ಮಾಡಿದ್ರೆ ಕುಡ್ಕೊಂಡ್ ಮಾತಾಡ್ತೀಯ, ಹುಡುಗಿ ಫೋನ್ ಮಾಡಿದ್ರೆ ನನ್ ಗಂಡ ಕಿತ್ಕೋತಿಯಲ್ಲ ಮಿಂಡ್ರಿ ಮಗನೇ.
ಈಗ ನಿಮ್ಮ ನಂಬರನ್ನು ಕೊಟ್ಟು ಹಾಕ್ತೀನಿ ಈಗ.
ನಿನ್ನಂತ ಹುಚ್ಚು ನಾಯಿಗೆ ಒಡ್ ಸಾಯ್ಸೋದ್ ಬೇಡ, ಕಲ್ಲು ಹೊಡೆದ್ರೆ ಸಾಕು.
ಅಯ್ಯಯ್ಯ, ಎಂತ ಸಂಸ್ಕಾರವ ಹಿಂದೂ ಧರ್ಮದಾಗ.
ಏ ಹುಚ್ಚು, ಏ ಏ ಕೇಳೋ ಕೇಳೋ ರಂಡಿ ಮಗನೇ, ಏ ಕೇಳೋ ರಂಡಿ ಮಗನೇ, ರಂಡಿ ಮಗನೇ, ನಿನ್ನಂತ ಹುಚ್ಚು ನಾಯಿಗೆ ಕೊಲ್ಲೋದ್ ಬೇಡ, ಕಲ್ಲಲ್ಲಿ ಹೊಡೆದ್ರೆ ಸಾಕು, ಕಲ್ಲಲ್ಲಿ ಹೊಡೆದ್ರೆ ಸಾಕು.
ಹಿಂದೂ ಧರ್ಮದಾಗ ಎಷ್ಟು ಒಳ್ಳೆ ಶಬ್ದಗಳನ್ನು ಬೈತೀಯವ್ವ ಯವ್ವ. ನಮ್ಮವ್ವ, ನಮ್ಮವ್ವ ನನ್ನ ತಾಯಿ, ನಮ್ಮವ್ವ ಜಗನ್ಮಾತೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಮ್ಮವ್ವ ಎಂತ ಚಂದ ಮಾತಾಡ್ತೀಯವ್ವ.
ಏ ಹುಚ್ಚು ನಾಯಿಗೆ ಶಸ್ತ್ರ ಯಾಕೋಬೇಕು? ಕಲ್ಲು ಕಲ್ಲು ಸಾಕು, ನಿನ್ನಂತವ್ರ ನೋಡೆ ಕಲ್ಲು ಸಾಕು.
ಏ ಇಲ್ಲ ನೋಡಿಲ್ಲ ಒಂದು ಏ ಬಾರ ಇಲ್ಲಿ.
ಇನ್ನೊಂದು ಸಲ ಹಿಂದೂ ಸಂಘಟನೆ ಬಗ್ಗೆ ಮಾತಾಡ್ದೆ ಮಿಂಡ್ರಿ ಮಗನೇ, ಮೆಟ್ಟ ಮೆಟ್ಟಲ್ ಹೊಡಿತೀನಿ ನಿನಗೆ ಬೋಸಡಿ ಮಗನೇ.
ಏ ಮೇಡಮ್ಮ, ನಾನು ಮಾತಾಡು
ಕುಡ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡ್ತೀಯ. ನಿನ್ ಪಕ್ಷಗಳ ಬಗ್ಗೆ ಮಾತಾಡ್ಕೊಳ್ಳೋ, ಸಂಘಟನೆ
ಮಾತಾಡು.
ಓಯ್ ಓಯ್, ಹೊರಡೋಣ ಹೊರಡೋಣ.
ಬಗ್ಗೆ ಯಾಕಲೆ ಮಾತಾಡ್ತೀಯ? ಏ ನೀನ್ ಯಾವ ಹೆಂಡತಿ ಮಿಂಡ ಸಿಕ್ಕಾ ಮುಚ್ಕೊಂಡ್ ಫೋನ್ ಇಡ ಮಿಂಡ್ರಿ ಮಗನೇ.
ಏ ಏ ಏ, ಬಾಯಲ್ಲಿ ಏನು ಬಸ್ಲ ನಿಂದು? ಏ ಮೇಡಮ್ಮ, ಏ ನಿನಗೆ ಬುದ್ಧಿ ಐತೆ ನೋಡ್ಕ.
ಏ ನಿನ್ ಗಂಡಂಗ್ ಬುದ್ಧಿ ಹೇಳಲೇ ಮಿಂಡ್ರಿ, ನಿನ್ ಗಂಡಂಗ್ ಬುದ್ಧಿ ಹೇಳ.
ಏ ನಿನಗೆ ನನ್ನ ಗಂಡಗೇನು ಬುದ್ಧಿ ಹೇಳ್ತಿ ನೀನು ನೋಡ್ಕೊ
ಏ ಸಿಕ್ಕಾ ಮುಚ್ಕೊಂಡ್ ಫೋನ್ ಇಡೆ.
ನಿನ್
ನೀನು ಯಾಕೆ ಮಾತಾಡಕತ್ತಿ ನೀನು?
ಗಂಡಂಗ್ ಬುದ್ಧಿ ಹೇಳು ಫಸ್ಟ್.
ಹಾಂ, ನೀನು ನೀನು ನಿನ್ ಮಾನ ಮರ್ಯಾದೆ ಐತೆ ನಿನಗೆ?
ಹುಚ್ಚನಾಯಿ ಒದ್ರದಂಗ್ ಒದರ್ತಾನಲ್ಲ ಅವನು ಮಿಂಡ್ರಿ ಮಗ. ತಿಕಾ ಮುಚ್ಕೊಂಡ್ ಫೋನ್. ಹಲೋ.
ಯಾವುದೋ ಒಂದು ಹುಡುಗಿ ಏನೋ ಹಂಗೆ ಹೊಡಿತೇನೆ ಹಿಂಗೆ ಹೊಡಿತೇನೆ, MCom ಓದೈತಂತ, ಅದಕ್ಕೇನು ಕಾಮನ್ ಸೆನ್ಸ್ ಇಲ್ಲ ಅವಕ್ಕೆ, ಬ್ರೈನ್ ಔಟ್ ಆಗ್ಬಿಟ್ಟವು ಅವಕ್ಕೆಲ್ಲ. ಹಾಂ, ಅಲ್ಲಿ ಮಟ್ಟ ಏನು ಕೈಗೆ ಬಳೆ ತೊಟ್ಕೊಂಡಿರೋದಲ್ಲ, ಬರಬೇಕು ಬಾ, ಅಕ್ಕಡಕ್ಕೆ ಬಾ, ಅಕ್ಕಡಕ್ಕೆ ಬಾ, ಕರ್ಕಂಬಾ ನೀನು, ನಿನ್ನ ಯಾರದಾರ. ನೋಡೋಣ ಅದನ್ನು. ಓಕೆ, ಸಂವಿಧಾನ ಕಾನೂನಿನ ಮಟ್ಟ ಯಾರಪ್ಪ ಏನು ಮಾಡೋಕ್ಕೂ ಆಗಲ್ಲ ನಮ್ಮನ್ನು, ಯಾವನಿಗೇನು ಮಾಡೋಕ್ಕಾಗೋದು ಇಲ್ಲ. ಕಾಂಗ್ರೆಸ್ಸು ಬಲಾಢ್ಯ ಆಗ್ಬಿಟ್ಟತ್ತಲ್ಲ, ನಮ್ಮ ಸಿದ್ದರಾಮಯ್ಯನವರು, ನಮ್ಮ DK Shivakumar ಅವರು, ನಮ್ಮ ಟೀಮ್ ಏನು ಸ್ಟ್ರಾಂಗ್ ಆಗಿಬಿಟ್ಟಿದೆ. ಹಾಂ, ನೋಡೋಣ ಬರ್ರಿ, ಎದರ ಹರ ಹಾಕ್ತಾನೆ ಅಂದ ಅದು ಯಾಕೆ ಯಾರೋ ಒಬ್ಬಾಕಿ. ಹಾಂ, ಕಾಂಗ್ರೆಸ್ ಆಫೀಸ್ನಾಗ ಇರ್ತಾನೆ ಬಾ ನಾಳೆ. ಹಾಂ, ಏನಾರ ನಿಮಗೆ ತಾಕತ್ತಿದ್ರೆ ಕಾಂಗ್ರೆಸ್ ಆಫೀಸ್ನಾಗ ನಾಳೆ 11 ಗಂಟೆಗೆ ಇರ್ತಾನೆ, ತಾಕತ್ತಿದ್ರೆ ಯಾವ ಆಹಾರ ಹಾಕ್ತೀಯ ಹಾಕಿ ನೋಡೋಣ. ಹಾಂ, ನಿಮಗೆಲ್ಲ ಗೂಡ್ಸೆ ಇದ್ದ ಜೈಲಿಗೆ ಕಳ್ಸೋದು. ಆದಿತ್ಯನ ರಾವ್ ಅದನಲ್ಲ, ಆದಿತ್ಯ ರಾವ್, ಆ ಜೈಲ ಆಗ್ಬೇಕು ನಿಮಗೆ. ಅಲ್ಲಿ UPದೊಳಗೆ ಕುಲ್ದೀಪ್ ಸಂಗ್ರೂರ ಉನಾವನ್ನ ಕೆಡಿಸಿ ಜೈಲಿಗೆ ಹೋದ್ನಲ್ಲ, ಈಗಿನ್ನೂ ಮನೀಷಾ ವಾಲ್ಮೀಕಿ ಅವಾಗಾದಾಗ ಯಾರೂ ಹೊರಗೆ ಬರೋದೇ ಇಲ್ಲ. ಗೌರಿ ಲಂಕೇಶನ್ ಕೊಂದಾಗ, ಆ ಕಲಬುರಗಿ ಮುದುಕನ್ ಕೊಂದಾಗ, ಇವೆಲ್ಲ ಕೆಲವೊಂದು ಇಂಥವು ಅದಾವ ಇವು. ಇವಕ್ಕೇನು ಒಂದು ನಾಲ್ಕು ರೊಕ್ಕ ಕೊಡ್ತಾರಲ್ರಿ ಅವೇ, ಅವಕ್ಕೆ ಮಾನ ಮರ್ಯಾದೆ ಯಾವುದು ಇಂಪಾರ್ಟೆಂಟ್ ಅಲ್ಲ. ದುಡ್ಡು ಹೊಟ್ಟೆಪಾಡು, ಹೊಟ್ಟೆಪಾಡೆ ದುಡ್ಡು ಇಸ್ಕೊಳೋದು, ಮಂದಿಗೆ ಹೆಂಗೆ ಬೇಕು ಹಂಗೆ ಬೈಯೋದು. Okay, that's all right. But anyhow we shall discuss about the what is the economy of India. ದೇಶದ ಆರ್ಥಿಕತೆ ಬಗ್ಗೆ ಚಿಂತನೆ ಮಾಡಬೇಕು. ಸೊ ಇವತ್ತು ಗಾಂಧೀಜಿ, ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ, ಇವರೆಲ್ಲ ಸೇರಿ, ನೆಹರು, ಇವರೆಲ್ಲ ಸೇರಿ ನಮ್ಮ ದೇಶದ ಒಂದು ಯಾವತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ದಿವಸದಿಂದ ಈಗ ಹದಗೆಟ್ಟಿದೆ, ಬೆಲೆ ಗಗನಕ್ಕೇರಿದೆ. ಸೊ ಆದ್ದರಿಂದ ಈಗ ಕಾಂಗ್ರೆಸ್ ಗೌರ್ಮೆಂಟು ಬರೋದು ಶತಸಿದ್ಧ. ಅದು ಏನು ಬೆಂಕಿ ಬಿರುಗಾಳಿ ಆಗಿದೆ. ಸಿದ್ದರಾಮಯ್ಯನವರು ಎಲ್ಲಿ ಹೋಗ್ತಾರೆ ಅಲ್ಲಿ ಜನ, ಭಯಂಕರವಾದ ಜನ.
ಅವರು ಜನ ಕೂಡ ನೋಡಿ, ಅವರ ಒಂದು ಪ್ರೀತಿ ವಿಶ್ವಾಸ ನೋಡಿ, ನಮ್ಮ ಪ್ರಿಯಾಂಕಾ ಗಾಂಧಿ ಬಂದ ಜನ ಕೂಡಿದ್ ನೋಡಿ, ನಮ್ಮ ರಾಹುಲ್ ಗಾಂಧಿ ಜೋಡೋ ಯಾತ್ರೆ ಮಾಡಿದ್ ನೋಡಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಜಯಭೇರಿ ಹೊಡೆದು ನಮ್ಮ ಕಾಂಗ್ರೆಸ್ಸಿನ ಕೈಗುರುತಿನ ಬಾವುಟವನ್ನು ಹಾರಿಸಿ, ಮೊದಲು ನಾವು ರಾಷ್ಟ್ರಧ್ವಜ ಹಾರಿಸ್ತೇವೆ, ಅದರ ಕೆಳಗೆ ಕೈ ಧ್ವಜವನ್ನು, ಪಕ್ಷದ ಧ್ವಜವನ್ನು ಹಾರಿಸ್ತೀವಿ. ನಾವು ರಾಷ್ಟ್ರಧ್ವಜಕ್ಕಿಂತ ದೊಡ್ಡ ಬೇರೆ ಯಾವ ಧ್ವಜನೂ ದೊಡ್ಡದಲ್ಲ ಅಂತ ಒಪ್ಪಿಕೊಂಡರವರು. ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಏನು ಚಕ್ರ ಹೊಂದಿದಂಥ ನಮ್ಮ ಕಾಂಗ್ರೆಸ್ಸಿನ ಗುರುತು, ನಮ್ಮ ದೇಶದ ಧ್ವಜ ಇದೆ. We shall respect the ideas of the constitution under article 51A. ನಮ್ಮ ನ್ಯಾಷನಲ್ ಆ್ಯಂಥಮ್ಮು ಮತ್ತು ನ್ಯಾಷನಲ್ ಫ್ಲ್ಯಾಗನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು, ಸಂವಿಧಾನವನ್ನು ರೆಸ್ಪೆಕ್ಟ್ ಮಾಡಬೇಕು. ಕೆಲವು ಯಾವ ಮತಿಗೇಡಿಗಳು ಸಂವಿಧಾನ ಸುಡಬೇಕು, ಸಂವಿಧಾನ ವಿರುದ್ಧ ಮಾತಾಡ್ತಾವು, ಕಾನೂನು ವಿರುದ್ಧ ಮಾತಾಡ್ತಾವು, ದೌರ್ಜನ್ಯ ಮಾತಾಡ್ತಾವು, ಹಿಡಿ ಹೊಡಿ ಕಡಿ ಅಂತ ಮಾತಾಡ್ತಾವು. ಅವಕ್ಕೇನು ಮಾನ ಮರ್ಯಾದೆ ಏನೇನೂ ಇಲ್ಲ ಅವಕ್ಕೆ. ಕಾನೂನು, ಸಂವಿಧಾನ, ಕೋರ್ಟು, ನ್ಯಾಯಾಂಗ ಇವನ್ನೆಲ್ಲ ಗಾಳಿಗೆ ತೂರಿಬಿಟ್ಟದವು. ಬರೇ ಭ್ರಷ್ಟಾಚಾರ, ಭ್ರಷ್ಟಾಚಾರ, ದುಡ್ಡು ಕೊಡೋದು, ಅವ್ರಿಗೆ ಇವ್ರಿಗೆ ಬೈಸೋದು. ಇದರಿಂದ ಡಿಪ್ರೆಸ್ ಆಗೋದಿಲ್ಲ ನಾವು. ಸಿದ್ದರಾಮಯ್ಯನವರಾಗಲಿ, ನಾವಾಗಲಿ, DK Shivakumar ಆಗಲಿ, ಬೇರೆ ಯಾರೇ ಆಗಲಿ, there is no question of depression. ನಾವು ಯಾವುದೇ ಕುಗ್ಗೋದಿಲ್ಲ, ನಮಗೆ ಯಾವುದು ಏನಾಗೋದಿಲ್ಲ. ನಾವು ಏನು ಸೂರ್ಯನಿಗೆ ಹೋಗಿ ಉಗೋದ್ರೆ ಹೆಂಗ ಹಂಗೆ. ನಿನ್ನೆ ಯಾವ್ದೋ ಒಂದು ಜೂಲಿ ನಾಯಿ ಬೈದೈತಿ, ಜೂಲಿ ನಾಯಿ, ಜೂಲಿ ನಾಯಿ, ಹೆಣ್ಣಾಯಿ ಅದು, ಜೂಲಿ ನಾಯಿ ಕೊಯ್ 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 ಅಂದತಿ. ಏನೇನೋ ಮೆಟ್ನ್ಯಾರ ಹಾಕ್ತಾನೆ, ಅದು ಇದಾಗ್ತಾನೆ, ಹೊಲಸು ಹೊಲಸು ಬೈದಾಡೈತಿ. ಬಾಯಾಗ ಯೂಸ್ ಮಾಡೋಕೆ ಇದಾಗ್ತೈತಿ. ನಾವು ಲೈವ್, ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿದ್ದಾಗ ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತಾಡಬೇಕು. ಹೊಲಸು ಹೊಲಸು ಮಾತಾಡ, ಅವ್ರಿಗಿಂತೂ ಜಾಸ್ತಿ ಹೊಲಸು ಬೈದಾಡ್ತಾನೆ. ಯಾಕಂದ್ರೆ ದನ ಕಾದು ಬಂದರ ನಾನು ಹಳ್ಳಿ ಗಮಾರ ಉಕ್ಕುಡಗಾತ್ರೆಗ ಅಂದ್ರೆ ಬೈ, ಮತ್ತು ಕುರುಬಗೇರಿಯಾಗ ರಾಣೆಬೆನ್ನೂರು ಕುರುಬಗೇರಿ ಬೈಗಳದವು ಭಾಷೆ, ಅವೆಲ್ಲದ್ರಿಗೂ ಪಾರಂಗತ ನಾನು ಬೈಯೋದ್ರೊಳಗೆ. ಆದರೆ ನ್ಯಾಯಾಂಗದೊಳಗೆ ನಾವು ಅದವಿ, ಸಭ್ಯತೆಯನ್ನು ಗಳಿಸ್ಕೋಬೇಕು. ನಾವು ಒಂದು ಜವಾಬ್ದಾರಿ ಸ್ಥಾನದಾಗ ಅದಾವೆ ಅಂತ ಹೇಳಿ ಆ ಹೆಣ್ಮಗಳಿಗೆ ತಿರುಗಿ ಅಂದಿಲ್ಲ ನಾನು. ತಿರುಗಿ ಅಂದಿದ್ರೆ ಅವೆಲ್ಲ ಕಾನೂನು ಕೈಗೆ ತಗೊಂಡಂಗೆ, ನಾವೆಲ್ಲ ಅನ್ನಕ್ಕೆ ಹೋಗೋದಿಲ್ಲ. ಇನ್ನು ಗಂಡು ಮಕ್ಕಳಾದರೆ ಬೈತೀವಿ, ಗಂಡು ಮಕ್ಕಳಾದರೆ ಬೈಬೋದು. ಹೆಣ್ಮಕ್ಳಿಗೆ ಅದು ಹೆಂಗೆ ಬೈಬೇಕಾಗತ್ತಿ? ನಾವು ಹೆಣ್ಮಕ್ಳು ಅಂದರೆ ದೇವ್ರ ಸಮಾನ ಅಂತ ತಿಳ್ಕೊಂಡವಿ. ಈ ಉತ್ತರ ಕರ್ನಾಟಕದಾಗ ಹೋದ್ರೆ ತಂಗಿಯರಿಗೆ ಕಾಲಿಗೆ ಬೀಳ್ತಾರೆ, ನಮಸ್ಕಾರ ಮಾಡ್ತಾಳೆ. ಆಕೆನೂ ಬೈದರೆ ನಮ್ಮ ತಂಗಿ, ಆಕೆ ಏನೇನೋ ಅಂದದಾಳೆ, ನಮ್ಮ ತಾಯಿಗೆ ಬೈದ್ದಾಳೆ, ನಮ್ಮ ತಾಯಿ ಅಂತಕ್ಕಿಂತಕ್ಕಿಂತ ನಮ್ಮ ತಾಯಿ ಪವಿತ್ರವಾದವರು ಕೈಲಾಸದಲ್ಲಿದ್ದಾರೆ. ಈಗ ಆಕೆ ಮಿಂಡ್ರಿ ಮಗನ ಅಂದ್ಬಿಟ್ಟದಾಳ ನನಗೆ, ಆಕೆನ ನಮ್ಮವ್ವ ಅಂತ ನಾನು, ಆಕೆ ನನ್ನ ಹೆತ್ತವ್ವ, ನನಗೇನು ಬೈದಾಳಲ್ಲ, ಆಕೆ ನಮ್ಮವ್ವ ಅಂದ್ಬಿಡ್ತಾನೆ, ಆಕೆಗೇನು ಮಗ ನಾನೇ, ಹೌದಾ? ಮಿಂಡ್ರಿ ಮಗನೇ ಅಂದ್ರೆ ಆಕೆಗೆ ಅವ್ವ ಅಂದ್ಬಿಡ್ತಾನಲ್ಲ ನನಗ.
ಹೌದಿಲ್ಲ? ಆಕಿ ಮಗ ನಾನು ಹಂಗಾರ ಅಲ್ವಾ? ಮಾತಿಗೆ ಮಾತಿಗೆ MCom ಓದಿದಾಳಂತೆ, ನನಗೆ ಮಿಂಡ್ರಿ ಮಗನೇ ಅಂತಾಳೆ. ಇವರೆಲ್ಲ ಧರ್ಮವನ್ನು ಪ್ರಚಾರ ಮಾಡಿ ಧರ್ಮವನ್ನು, ಹಿಂದೂ ಧರ್ಮವನ್ನು ಒಬ್ಬ ಹಿಂದೂ ಧರ್ಮೀಯ ಅದ್ಭುತವಾದಂಥ ಲಾಯರಿಗೆ ಹಿಂಗೆ ಮಾತಾಡೋದು. ನಾವೆಲ್ಲ ದೇವರುಗಳಿಗೆ ದೇಣಿಗೆ ಕೊಡಬೇಕು, ಇಂಥವು ಕೂಡ ಬಯಸ್ಕೋಬೇಕು. ಇವು ಒಂದು ದೇವರಿಗೂ ದೇಣಿಗೆ ಕೊಟ್ಟಿಲ್ಲ ಇವು. ಇದು ದೇವರ ಹೆಸರ ಮೇಲೆ ನನಗೆ ಬೈದದ್ದು. ಇದು ಒಂದು ಸ್ಪೆಷಲ್, ಇದಕ್ಕೆ ಒಬ್ಬಕ್ಕೆ ಅನ್ನೋದು. ಇದು ದೇವ್ರ ಹೆಸರ ಮೇಲೆ ಹೊಟ್ಟೆ ಪಾಡಿಗೆ ಹೊಂಟತಿ, ಇದಕ್ಕೆ ಅನ್ನಿಲ್ಲ. ಈಗ ನಿನ್ನೆ ನನ್ನ ಬೈದತ್ತಲ್ಲ, ಒಂದು 15-20 ಸಾವಿರ ಕೊಟ್ಟಾರ ಆಕಿಗೆ. ನನಗೆ ಬೈಯಕನ ಅಷ್ಟು ಡಿಮಾಂಡ್ ಐತೆ ನನಗೆ ಬೈಯಕ್ಕೆ. ಇಸ್ಗಾಡ್ರಿ ರೊಕ್ಕ ಇಸ್ಗಾಡ್ರಿ, ಬೈರಿ. ನಿಮ್ಮ ಹೊಟ್ಟೆ ತುಂಬ್ತಾವು, ನಿಮಗೆ ಒಂದು ಜೀವನ ನಡೀತೈತಿ, ಹೊಟ್ಟೆಗೆ ಅನ್ನ ಸಿಗ್ತೈತಿ ಅಂದ್ರೆ ನನಗೆ ಬೈರಿ. ಏನಮ್ಮ Julie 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 dog by, ದಿನ ಬೈ ನನಗೆ, ದಿನ ಬೈ. ಇದಕ್ಕೆ ಹಾಕು, ಎಲ್ಲ ಯೂಟ್ಯೂಬ್ಗೆ ಹಾಕೋ, ನಿನ್ನ ಇದಕ್ಕೆ ಹಾಕೋ, ನಿಮ್ಮ ಶೇರಿಗೆ ಹಾಕೋ, ನಿನ್ನ ಏನು ಫಾಲೋ ಮಾಡೋ ಕೆಲವೊಂದು ಇವು ಅದಾವಲ್ಲ ಜೂಲಿ ಡಾಗ್ಸ್, ಅವಕ್ಕೆಲ್ಲಕ್ಕೂ ಶೇರ್ ಮಾಡು. I don't mind, ನನಗೇನು ಆಗೋದಿಲ್ಲ. ಧರ್ಮಸ್ಥಳದ ಮಂಜುನಾಥ್ ನಾಣೆ ನನಗೇನು ಆಗೋದಿಲ್ಲ, ನಿಮಗೇನಾರ ಆಗೋದಿದ್ರೆ ಆಕತ್ತದು. ಇನ್ನೊಂದು 2-3 ದಿವಸದಾಗ ಆಕತ್ ನಿನಗೆ ಧರ್ಮಸ್ಥಳದ ಮಂಜುನಾಥ್ ನಾಣೆ ಹಾಕ್ಯಾನ ನಾನು. ಉಕ್ಕಡಗಾತ್ರಿ ಅಜ್ಜನೂರರು, ನಿನಗೇನಾಕತ್ತ ಆಕಾತಿ. ಓಕೆ, ದೇವ್ರು ಮಾಡ್ತಾನೆ, ನಾನಲ್ಲ. ದೇವರು ನೀ ಪಾಪಾತ್ಮರಿಗೆ ಶಿಕ್ಷೆಯನ್ನು ಇಲ್ಲೇ ಕೊಡ್ತಾನೆ, ಈಗ ಕೊಡ್ತಾನೆ. ಇನ್ನು 2-3 ದಿವಸದೊಳಗೆ ನಿನಗೆ ಆಗ್ತತ್ ನೋಡಿ, ನಿನಗೆ ಏನಾಗ್ತತ ಆಕಾತಿ. ದೇವ್ರು ಕೊಡ್ತಾನೆ ಶಿಕ್ಷೆ, ನಾವಲ್ಲ. ನಾವ್ಯಾರ, ನೀನು ಯಾರ ನನಗೆ ಗೊತ್ತೇ ಇಲ್ಲ. ಬೈದಿರಕಿ ನಾವಂತೂ ಬೈಯೋದಿಲ್ಲ. ಹಿಂದೂ ಧರ್ಮದೊಳಗೆ ನಾನು ಬೈಯಲ್ಲ ಹೆಣ್ಮಕ್ಳಿಗೆ. ಇದು ಧರ್ಮಪಾಲನೆ, ನನ್ನ ಧರ್ಮ ಇದು. ಇದೇ ನಾವು ಕಾನೂನು ಗೌರವಿಸೋರು. ನೆಹರು ಸತ್ಯ ಸತ್ಯ ಶಾಂತಿ ಮೂರ್ತಿ, ಅಲ್ಲಿ ಫೋಟೋ ನಾಗರಾಜ್ ಕುಡುಪ್ಲಿ, ಅದು ನಂದು ಸನ್ನದದು ಅಲ್ವಾ? ಅಲ್ಲಿರೋದು ಬಂಗಾರಪ್ಪರ ಫೋಟೋ, ಬಂಗಾರಪ್ಪರ ಶಿಷ್ಯ ನಾನು. ಸೊ ಅದ್ಭುತವಾದಂಥ ಒಂದು ಇದು ಮಾಡಿಕೊಂಡು ನಾವು ಎಲ್ಲಿ ತಪ್ಪಿದೆ ಅಲ್ಲೆಲ್ಲ ನಾವು ಮಾತಾಡ್ತೇವೆ. ಪಾಪ ಅಜ್ಜಿ ಕಳ್ಕಂಡ, ತಂದೆಯನ್ನು ಕಳ್ಕಂಡ, ಆ ಮಗು ಮೊನ್ನೆ ಬಂದು ಹೆಣ್ಮಕ್ಳಿಗೆ ಇದನ್ನು ಮಾಡಿದೆ. ಅಂಥ ಒಂದು ಅದ್ಭುತವಾದಂಥ ಕಾಂಗ್ರೆಸ್ಸನ್ನು ಕಟ್ಟಿದ್ದಾರೆ. ಇವತ್ತಿನ ದಿವಸ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ಸು ಅದ್ಭುತವಾದ ಸಾಧನೆಯನ್ನು ಮಾಡಿ ರಾಣೆ ಇದರಲ್ಲಂತೂ ಕರ್ನಾಟಕದಲ್ಲಿ 150ರಿಂದ 160 ಸೀಟು ಬರ್ತವೆ. ಯಾವಾಗ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಕೆಳಗಿಳಿಸಿದರು ಅವತ್ತೇ ಆ BJPಗೆ ಹಿನ್ನಡೆಯಾಗಿದೆ. ಅವರ ಯಾವ ಮಾನದಂಡದಿಂದ ಅವರನ್ನು ಎಷ್ಟೋ ಹುಡುಗರು ಕಣ್ಣೀರು ಹಾಕಿದವ್ರಿ. ಯಡಿಯೂರಪ್ಪರನ್ನ ಕೆಳಗಿಳಿಸಿದಾಗ ಸುಮಾರು 18ರಿಂದ 25 ವರ್ಷದ ಹುಡುಗರು ಕಣ್ಣೀರು ಹಾಕಿ 3-3 4-4 ದಿವಸ ಉಂಡಿಲ್ಲ. ನನ್ನ ಹತ್ರದಿಂದ ನೋಡೇನಿ, ಒಂದು ವೀರೇಶ್ ಪಾಟೀಲ್ ಅನ್ನೋ ಹುಡುಗ ಕಣ್ಣೀರು ಹಾಕಿಬಿಟ್ಟ. 2-3 ದಿವಸ ಉಂಡಿದ್ದಿಲ್ಲ ಅವನು. BJP ಹುಡುಗ ಅವನು, ಆದ್ರೆ ನಮ್ಮ ಸ್ನೇಹಿತ, ನಮ್ಮ ಹುಡುಗರವರು ನಮಗೆಲ್ಲ ಅಂಕಲ್ ಅಂತಾರೆ, ಗೌರವ ಕೊಡ್ತಾರೆ. ಅವರು BJPಗಿದ್ದರು, RSSನಾಗಿದ್ರು ಕೂಡ ಆ ಹುಡುಗರು ನನ್ನ ಹತ್ರ ಬರ್ತಾರೆ, ನನ್ನ ಸಿದ್ಧಾಂತಗಳನ್ನು ಒಪ್ತಾರೆ ಅವರು. ಅವರಿಗೆ ನಾವು ನಿಮ್ಮ ಸಂವಿಧಾನಕ್ಕೆ ಹಕ್ಕಪ್ಪ ಇರೋದು ಅಂತ ಹೇಳ್ತಾರೆ ಅಂತ ಅವರೆಲ್ಲ ಚರ್ಚೆ ಮಾಡ್ತಾರೆ. ಪಾಪ RSSನಾಗಿರೋ ಹುಡುಗರು ಹತ್ರವರು ನಮಗೆ ಅದ್ಭುತವಾದ ಯಡಿಯೂರಪ್ಪಾಜಿಯವರು ನಮಗೆ ಇದು ಇತ್ತು, ಅವ್ರನ್ನ ತೆಗೆದು ಬಿಟ್ರು ಅಂತೇಳಿ ಹತ್ತು ಆ ಹುಡುಗರು. ಅಂದರೆ ಎಷ್ಟು ಹುಡುಗರಿಗೆ RSSನಾಗಿರೋರಿಗೆ, ಆ ಸಂಘಟನೆಗಿರೋ ಹುಡುಗರಿಗೆ ಎಷ್ಟು ಮನಸ್ಸಿಗೆ ನೋವಾಗಿರ್ಬೋದು ಯಡಿಯೂರಪ್ಪನವರು. ಯಾಕಂದರೆ 86ರಿಂದ BJP 2 seat ಇದ್ದಾಗ ಶಿಕಾರಿಪುರದಿಂದ ಆರಿಸಿ ಬರೋರು ಯಡಿಯೂರಪ್ಪನವರು. ಅಂಥವ್ರನ್ನ ತಳಮಟ್ಟದಿಂದ ಬೂತ್ ಮಟ್ಟದಿಂದ ಕಟ್ಟಿದಂಥ ಒಬ್ಬ ಮುಖಂಡರನ್ನು ಕಷ್ಟ ಸುಖ ಅನುಭವಿಸಿದವರು ಸೈಕಲ್ ಮೇಲೆ ಹೋಗಿ ಪ್ರಚಾರ ಮಾಡಿ ಆರಿಸಿ ಬಂದ ಇದನ್ನು ವೇದಿಕೆ ತಂದಂಥ ಯಡಿಯೂರಪ್ಪನವರನ್ನು ಹೈಕಮಾಂಡ್ನವರು ಕೆಳಗಿಳಿಸ್ಬಿಟ್ರೆ ಅವರು ಪಾಪ ಅವ್ರು ಏನು ಮಾಡಬೇಕು? ಕಾಂಗ್ರೆಸ್ ವಿರೋಧ ಮಾಡ್ಕೊಂತ ಬಂದಿದ್ದಾರೆ, ಈಗ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ಸಿಗೆ ಬರ್ಬೇಕಾ ಅವರು, ಅಥವಾ JDSಗೆ ಹೋಗ್ಬೇಕಾ? ಇಲ್ಲ, ಅವರು ತಾಳ್ಮೆಯಿಂದ ಅದಾರೆ ಅಷ್ಟೇ, ತಾಳ್ಮೆಯಿಂದ ಅದಾರೆ, ನಮ್ಗೆ ಗೊತ್ತಾಗ್ತೈತಿ. ಅಂಥ ದೊಡ್ಡ ರಾಜಕಾರಣಿ, ಆ ದೇಶದ ಪ್ರಧಾನಿ ಆಗುವಷ್ಟು ಶಕ್ತಿ ಅವ್ರಿಗಿದೆ. ಇವರು ಮುಂದೆ ಬರ್ತಾರ ಅಂದು ಮುರಿದು ಬಿಟ್ರೆ ಉತ್ತರ ಕರ್ನಾಟಕ, ಉತ್ತರ ಭಾರತದವರು, ಉತ್ತರ ಭಾರತದ ಕೆಲವು ರಾಜಕಾರಣಿಗಳು ಇವ್ರನ್ನ ಬೆಳೆಯವ್ರನ್ನ ಮುರಿದು ಬಿಡ್ತಾರೆ. ನಮ್ಮ ಕರ್ನಾಟಕದ ರಾಜಕಾರಣಿಗಳು BJPಯವ್ರನ್ನ ಒಬ್ಬರನ್ನೂ ಹೋಗಿ ಅಲ್ಲಿ ಮಾತಾಡ ಒಂದು ನೆರೆ ಹಾವಳಿಗೆ ಹಣ ತರಕ್ಕೆ ಮಾತಾಡ್ದಂಗೆ ಬಿಡ್ದಂಗೆ ಅಷ್ಟೊಂದು ನಡೆಸ್ತಾ ಇದಾರೆ ಅವರು. ಇಲ್ಲಿ ಬಂದರೆ ಸ್ವಾಮಿಯರ ಮುಂದೆ ಕಾಲ್ ಮೂಲ ಕಾಲಕ್ಕೆ ಕುತ್ಕೊಂತಾರೆ ಅಷ್ಟು. ಮತ್ತು ಧರ್ಮ ಮಾತಾಡ್ತಾರೆ ಇವರು, ಧರ್ಮಶಾಸ್ತ್ರ ಮಾತಾಡ್ತಾರೆ ಇವರು, ಭಗವದ್ಗೀತೆ ಹೇಳಕ್ಕೆ ಬರ್ತಾರೆ ಇವರು. ಮೊದಲು ನಾವು ಪೀಠಾಧೀಶ್ವರನ್ನು ಮಾಡಿ ಇಟ್ಕೊಂಡಾಗ ಅಲ್ಲಿ ನಾವು ಭಕ್ತರು ಸೇವಕರಾಗಿರ್ಬೇಕಲ್ಲಿ, ಅಲ್ಲಿ ಕಾಲಿಗೆ ಬೀಳ್ಬೇಕು. ಆ ಸ್ವಾಮಿಯರ ಎದುರಿಗೆ ಬಂದು ಜಗದ್ಗುರುಗಳ ಮುಂದೆ ಕಾಲ್ ಮೇಲೆ ಕಾಲಕ್ಕೆ ಕೂತ್ಕೊಳ್ಳೋದಲ್ಲ. ಹೈಕಮಾಂಡ್ ಅಂದ್ರೆ ಅಲ್ಲಿ ಇಟ್ಕೋಬೇಕು. ಇಲ್ಲಿ ಧರ್ಮ ಸ್ವಾಮಿಯರು ಪೂಜ್ಯರು ಅಂದ್ರೆ ಅಲ್ಲಿ ಅಲ್ಲಿ ಇರ್ಬೇಕು, ಭಕ್ತಿ ಭಾವದಿಂದ ನೆಲದ ಮೇಲೆ ಕುಂದ್ರಬೇಕು. ಅಲ್ಲ, ಅವ್ರು ಸರಿ ಸಟಿಯಾಗಿರ ಕುಂತ್ಕೊಳ್ಳಿ, ಚೇರು ಏನೋ ಒಂದು ಅಧಿಕಾರ ಇರ್ತೈತಿ ಕುಂದ್ರಿಸಿರ್ತಾರೆ. ಕಾಲ್ ಮೇಲೆ ಕಾಲಕ್ಕೆ ಕುಂದ್ರೋದು ಅದು ಸ್ವಾಮಿಯರ ಕಡೆ ಕಾಲ್ ಮಾಡ್ಕೊಂಡು ಯಾರು ಅನ್ನೋದು ನೀವು ತಿಳ್ಕೊಳ್ರಿ. ಆದ್ದರಿಂದ ಕಾಂಗ್ರೆಸ್ ಬರೋದು ಗ್ಯಾರಂಟಿ, don't worry. ಇವ್ರು ಎಷ್ಟು ರೊಕ್ಕ ಹಂಚಲಿ ಏನು ಮಾಡಲಿ, ಕಾಂಗ್ರೆಸ್ಸು ಫುಲ್ಲು ಅಬ್ಸಲ್ಯೂಟ್ ಮೆಜಾರಿಟಿ ಬರ್ತದೆ. ಮತ್ತು ರೇಟ್ ಕಡಿಮೆ ಆಗೋದು ಗ್ಯಾರಂಟಿ, ರೈತರ ಸಾಲ ಮನ್ನಾ ಆಗೋದು ಗ್ಯಾರಂಟಿ, ಹೆಣ್ಮಕ್ಳಿಗೆ ಪ್ರತಿ ತಿಂಗಳ 2000 ರೂಪಾಯಿ ಬರೋದು ಗ್ಯಾರಂಟಿ, ಗ್ಯಾಸ್ ಸಿಲಿಂಡರ್ ರೇಟ್ ಕಡಿಮೆ ಆಗೋದು ಗ್ಯಾರಂಟಿ, ಸಾಲ ಮನ್ನಾ ಆಗೋವು ಗ್ಯಾರಂಟಿ, ನೇಕಾರರಿಗೆ ಯಾರ್ಯಾರು ಕೋವಿಡ್ನ ಸತ್ತಾರ ಅವ್ರಿಗೂ ಪರಿಹಾರ ಸಿಗೋದು ಗ್ಯಾರಂಟಿ.